ನಮಸ್ಕಾರ, ನಾನು ಸಲೀಂ. ರಾಷ್ಟ್ರಕೂಟರ ಅರಮನೆಯು ಕುಸಿಯುತ್ತಿದ್ದ ಸಮಯ ಅದರ ಮಣ್ಣಿನಲ್ಲಿ ಹೊಸ ಮನೆತನದ ಹೆಜ್ಜೆ ಬಿದ್ದಿತು. ಆ ಹೆಜ್ಜೆ ಎರಡನೇ ತೈಲಪನದು. ಎರಡನೇ ತೈಲಪನು ನಾಲ್ಕನೇ ವಿಕ್ರಮಾದಿತ್ಯನ ಮಗ. ಎರಡನೇ ತೈಲಪನು ರಾಷ್ಟ್ರಕೂಟರ ಕೊನೆ ಅರಸನಾದ ಎರಡನೇ ಕರ್ಕನನ್ನು ಸೋಲಿಸಿ ಆಡಳಿತಕ್ಕೆ ಬಂದನು. ಇವನೇ ಈ ಮನೆತನದ ಸ್ಥಾಪಕ. ಎರಡನೇ ತೈಲಪನು ತನ್ನ ಆರಂಭಿಕ ರಾಜಧಾನಿ ಮಾನ್ಯಖೇಟವನ್ನಾಗಿ ಮಾಡಿಕೊಂಡಿದ್ದನು. ನಂತರ ಒಂದನೇ ಸೋಮೇಶ್ವರನು ಕಲ್ಯಾಣವನ್ನು ರಾಜಧಾನಿಯನ್ನಾಗಿ ಮಾಡಿದ. ಇದು ಇವರ ಖಾಯಂ ರಾಜಧಾನಿ ಆಯಿತು. ಇವರ ಲಾಂಛನ ಬಲಮುಖದ ವರಾಹ. ಕಲ್ಯಾಣದ ಚಾಲುಕ್ಯರು ರಾಷ್ಟ್ರಕೂಟರ ಮನೆತನವನ್ನು ಅಂತ್ಯಗೊಳಿಸಿ ತಮ್ಮ ಮನೆತನವನ್ನು ಸ್ಥಾಪಿಸಿದರು. ಹೊಯ್ಸಳರು ಕಲ್ಯಾಣ ಚಾಲುಕ್ಯರ ಸಾಮಂತರಾಗಿದ್ದರು. ಕಲ್ಯಾಣದ ಚಾಲುಕ್ಯರು ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ್, ಆಂಧ್ರ, ತೆಲಂಗಾಣ ಕಡೆಯೆಲ್ಲ ಆಡಳಿತ ನಡೆಸಿದರು. ಕಲ್ಯಾಣ ಚಾಲುಕ್ಯರ ಸಾಮಂತ ಮನೆತನಗಳು ಸವದತ್ತಿಯ ರಟ್ಟರು, ಗೋವಾ ಮತ್ತು ಹಾನಗಲ್ಲಿನ ಕದಂಬರು, ಕೊಂಕಣದ ಶಿಲಾರರು, ಯಲಬುರ್ಗದ ಸಿಂಧರು, ದೇವಗಿರಿಯ ಸೇವಣರು ಮತ್ತು ಹೊಯ್ಸಳರು. ಎರಡನೇ ತೈಲಪನ ಬಿರುದು ಪರಮಾಡಿ ದೇವ. ಒಂದನೇ ರಾಜರಾಜ ಚೋಳನು ಎರಡನೇ ತೈಲಪನ ಮೇಲೆ ದಾಳಿ ಮಾಡಿದಾಗ ಎರಡನೇ ತೈಲಪನು ಇವನನ್ನು ಸೋಲಿಸಿ ನೂರ ಐವತ್ತು ಮದಗಜಗಳನ್ನು ಗೆದ್ದನು. ಎರಡನೇ ತೈಲಪನ ಸೇನಾಪತಿ ಭರ್ಪ. ಎರಡನೇ ತೈಲಪನ ತಂಗಿ ಮೃಣಾಲಾವತಿ. ಎರಡನೇ ತೈಲಪನು ಮಧ್ಯಪ್ರದೇಶದ ಮಾಲ್ವಾದ ಮೇಲೆ ದಾಳಿ ಮಾಡಿದಾಗ ಅಲ್ಲಿನ ರಾಜ ಮುಂಜ. ಮುಂಜ ಮತ್ತು ತೈಲಪನ ತಂಗಿ ಮೃಣಾಲಾವತಿಯು ಇವರ ಪರಿಚಯ ಇದ್ದ ಕಾರಣ ಇವರಿಬ್ಬರ ನಡುವೆ ಪ್ರೇಮವಿತ್ತು. ತೈಲಪನು ಮುಂಜನನ್ನು ಅಪಹರಿಸಿಕೊಂಡು ತಂದು ಸೆರೆಯಲ್ಲಿ ಇಟ್ಟನು. ತಂಗಿ ಅಣ್ಣನನ್ನು ಬಿಡು ಎಂದಳು. ನಂತರ ಆಕೆ ಯೋಚನೆ ಮಾಡಿದಳು, ಮುಂಜನನ್ನು ಬಿಟ್ಟರೆ ನನ್ನ ಅಣ್ಣನ ಸಾಮ್ರಾಜ್ಯಕ್ಕೆ ಕುತ್ತು ಬರಬಹುದು ಎಂದು ಯೋಚಿಸಿದಳು. ನಂತರ ಆಕೆ ಆತನನ್ನು ಕೊಂದು ಹಾಕು ಎಂದಳು. ಇತಿಹಾಸದಲ್ಲಿ ಸಾಮ್ರಾಜ್ಯಕ್ಕಾಗಿ ತನ್ನ ಪ್ರೀತಿಯನ್ನೇ ಕೊಂದ ತಂಗಿ. ನಂತರ ಆತಳು ಪ್ರಾಣ ತ್ಯಾಗ ಮಾಡಿದಳು. ಸಾಮ್ರಾಜ್ಯಗಳ ಉದಯ ಪತನಗಳು ಯುದ್ಧಗಳಿಂದ ಅಲ್ಲ, ಮನುಷ್ಯರ ಹೃದಯಗಳಲ್ಲಿ ಮೂಡುವ ನಿರ್ಧಾರಗಳಿಂದ ಬರೆಯಲ್ಪಟ್ಟಿವೆ. ಎರಡನೇ ತೈಲಪನ ರಾಜ್ಯದಲ್ಲಿ ನಡೆದ ಈ ಪ್ರೇಮ ತ್ಯಾಗ ಇತಿಹಾಸವೇ ಕೇಳುತ್ತದೆ, ಶಕ್ತಿ ದೊಡ್ಡದು ಅಥವಾ ಪ್ರೀತಿ ದೊಡ್ಡದು? ಧನ್ಯವಾದಗಳು.